ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಚತುರ್ಭುಜಗಳ ಪರಿಚಯ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ, ಕೆಳಗಿನ ಚಿತ್ರಗಳಲ್ಲಿ ಎಕ್ಸ್ ನ ಬೆಲೆ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಇಲ್ಲಿ ನಾವು ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ನೋಡಿ, ಇದೊಂದು ತ್ರಿಭುಜದ ಚಿತ್ರವಾಗ್ತಾ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಕೊಟ್ಟಂತ ಕೋನಗಳ ಅಳತೆ ಏನಾಗಿದೆ ಅಂದಾಗ ಇವು ಹೊರ ಕೋನಗಳಾಗಿದ್ದಾವೆ. ನೋಡಿ, ಇವು ಈ ಅಳತೆಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರದ ಹೊರಭಾಗದಲ್ಲಿ, ಈ ಚಿತ್ರದ ಹೊರಭಾಗದಲ್ಲಿದೆ. ಇದು ಕೂಡ ಏನಾಗಿದೆ, ಈ ಚಿತ್ರದ ಹೊರಭಾಗದಲ್ಲಿದೆ. ಇದು ಕೂಡ ಹೊರಭಾಗದಲ್ಲಿದೆ. ಇಂತಹ ಕೋನಗಳಿಗೆ ನಾವು ಏನಂತೀವಿ? ಹೊರ ಕೋನಗಳಂತ ಕರಿತೀವಿ. ಆ ಹೊರಭಾಗದಲ್ಲಿರುವಂತಹ ಕೋನಗಳು ಕೊಟ್ಟಿದ್ರೆ ಅವುಗಳಿಗೆ ಒಳ ಕೋನಗಳು ಅಂತೇಳಿ ಕರಿತಾ ಇದೀವಿ. ಹಾಗಾದ್ರೆ ಈ ಚಿತ್ರದಲ್ಲಿ ನಾವು ಎಕ್ಸ್ ಬೆಲೆಯನ್ನ ಕಂಡುಹಿಡಿಬೇಕಂದ್ರೆ ನಮಗೆ ಹೊರ ಕೋನಗಳ ಮೊತ್ತ ಗೊತ್ತಿರಬೇಕು. ಹಾಗಾದ್ರೆ ಈ ತ್ರಿಭುಜವು ಕೂಡ ಏನಾಗಿದೆ, ಒಂದು ಬಹುಭುಜಾಕೃತಿಯಾಗಿದೆ. ಎಲ್ಲಾ ಬಹುಭುಜಾಕೃತಿಗಳ, ಹೌದಾ, ನಮಗೊಂದು ಕಂಡೀಷನ್ ಗೊತ್ತಿದೆ, ಎಲ್ಲಾ ಬಹು ಭುಜಾಕೃತಿಗಳ ಏನು ಹೊರ ಕೋನಗಳ ಹೊರ ಕೋನಗಳ ಮೊತ್ತ ಹೊರ ಕೋನಗಳ ಮೊತ್ತ ಎಷ್ಟಾಗಿರ್ತದೆ? ಮುನ್ನೂರ ಅರವತ್ತು ಡಿಗ್ರಿ ಆಗಿರ್ತಾ ಇದೆ. ಗೊತ್ತಾಯ್ತಾ? ಹಾಗಾದ್ರೆ ನೋಡಿ, ಆ ತ್ರಿಭುಜವನ್ನು ನಾವು ಏನಂತ ಕರಿಬಹುದು? ಬಹುಭುಜಾಕೃತಿ ಅಂತ ಕರಿಬಹುದು. ಹಾಗಾದ್ರೆ ಆ ತ್ರಿ ಹೀಗಾಗಿ ನಾವಿಲ್ಲಿ ಏನನ್ನ ಮಾಡ್ಕೋಬಹುದು ಅಂದ್ರೆ, ಇವುಗಳಿಗೆ ನಾನು ಹೆಸರು ಕೊಡ್ತಾ ಇದ್ದೀನಿ, ಎ ಬಿ ಸಿ ಅಂತ. ಹೌದಾ? ಹಾಗಾದ್ರೆ ಹೆಸರು ಕೊಟ್ಟಾಗ ಇಲ್ಲಿ ನಾವೇನಂತ ಬರಿಬೋದು? ಹೊರಕೋನ ಎ ಪ್ಲಸ್ ಹೊರಕೋನ ಬಿ ಪ್ಲಸ್ ಹೊರಕೋನ ಕೋನ ಸಿ is equal to ಮುನ್ನೂರ ಅರವತ್ತು ಡಿಗ್ರಿ. ಅರ್ಥ ಆಗ್ತಾ ಇದೆ? ಹಾಗಾದ್ರೆ ಹೊರಕೋನ ಎ ಎಷ್ಟಿದೆ? ಒಂದೂರ ಇಪ್ಪತ್ತೈದು ಡಿಗ್ರಿ ಪ್ಲಸ್ ಹೊರಕೋನ ಬಿ ಎಷ್ಟಿದೆ? ಎಷ್ಟಾಯ್ತು? ಒಂದೂರ ಇಪ್ಪತ್ತೈದು ಡಿಗ್ರಿ. ಇದು ಒಂದೂರ ಇಪ್ಪತ್ತೈದು ಡಿಗ್ರಿ ಇದೆ. ಪ್ಲಸ್ ಹೊರಕೋನ ಸಿ, ಹೊರಕೋನ ಸಿ ಅನ್ನ ಏನಂತ ಕರಿತಾ ಇದೀವಿ? ಎಕ್ಸ್ ಅಂತ ಕರಿತಾ ಇದೀವಿ. Is equal to ಮುನ್ನೂರ ಅರವತ್ತು ಡಿಗ್ರಿ. ಹೌದಾ? ಈಗ ಇವೆರಡು ಸಂಖ್ಯೆಗಳನ್ನ ಕೂಡಿಸಿಬಿಡೋಣ. ಹಾಗಾದ್ರೆ ಒಂದೂರ ಇಪ್ಪತ್ತೈದಕ್ಕೆ ಒಂದೂರ ಇಪ್ಪತ್ತೈದು ಕೂಡಿಸಿದಾಗ ಎಷ್ಟಾಗ್ತಾ ಇದೆ? ಎರಡ್ನೂರ ಐವತ್ತು degree plus X equal to ಮುನ್ನೂರ ಅರವತ್ತು ಡಿಗ್ರಿ. ನಮಗೆ ಎಕ್ಸ್ ಬೆಲೆ ಬೇಕಾಗಿದೆ ಮುನ್ನೂರ ಅರವತ್ತು ಡಿಗ್ರಿ, ಹೌದಾ? ಮುನ್ನೂರ ಅರವತ್ತು ಡಿಗ್ರಿ ಬಲಭಾಗದಲ್ಲಿದೆ, ಎಡಭಾಗದಲ್ಲಿ ನೋಡಿ ಈ ಸಂಖ್ಯೆ ಹಿಂದೆ ಯಾವುದೇ ಚಿಹ್ನೆ ಇಲ್ಲ ಅಂತಂದ್ರೆ ಪ್ಲಸ್ ಇರ್ತಾ ಇದೆ ಅಂತೇಳಿ ನಾವು ತಿಳ್ಕೊಬೇಕಾಗ್ತಾ ಇದೆ. ಇದನ್ನ ಬಲಭಾಗಕ್ಕೆ ಕಳಿಸಿದಾಗ ಏನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ಮೈನಸ್ ಎರಡ್ನೂರ ಐವತ್ತು ಡಿಗ್ರಿ. ಆದ್ದರಿಂದ ಎಕ್ಸ್ ಬೆಲೆ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಎರಡ್ನೂರ ಐವತ್ತನ್ನು ಕಳೆದಾಗ ಒಂದೂರ ಹತ್ತು ಡಿಗ್ರಿ ಬರ್ತಾ ಇದೆ. ಈ ರೀತಿಯಾಗಿ ನಾವೇನ್ ಮಾಡಿದ್ದೇವೆ, ಆ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿದಿದ್ದೇವೆ. ಹೊರ ಕೋನಗಳ ಅಳತೆಯನ್ನು ಕೊಟ್ಟಾಗ ನಾವು ಯಾವ ರೀತಿಯಾಗಿ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯೋದು ಅನ್ನೋದನ್ನ ಈ ಲೆಕ್ಕದ ಮುಖಾಂತರ ನಾವು ತಿಳಿದುಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.